ನಮಸ್ಕಾರ. ಜೀವನದ ಅವಶ್ಯಕತೆಗಳಾದಂಥ ಅನ್ನ, ನೀರು, ಆಸರೆ, ಗಾಳಿ ಇವೆಲ್ಲ ನಮ್ಗೆ ಬೇರೆಯವ್ರಿಂದ ಸಿಗ್ತಾವ. ನಮ್ಗೆ ಹಸುವಾಯ್ತಂದ್ರೆ ಅನ್ನ ಇತರರಿಂದ ಸಿಗ್ತದೆ, ಬೇರೆಯವರ ಪರಿಶ್ರಮದ ಫಲ ನಮಗೆ ಸಿಗ್ತದೆ. ನೀರು ಭಗವಂತ ಕೊಟ್ಟೆ, ಗಾಳಿ ಭಗವಂತ ಕೊಟ್ಟಿದ್ದು, ಆಸರೆ ಕೂಡ ಯಾರೋ ಕಟ್ಟಿದ ಮನೆಗೆ ಯಾರೋ ಇರ್ತೀವಿ. ಹಿಂಗ ಈ ಅನ್ನ, ನೀರು, ಗಾಳಿ, ಆಸರೆಗಳು ಏನದವ ಇವು ನಾವು ಮತ್ತೊಬ್ಬರಿಂದ ಪಡ್ಕೋಬಹುದು. ಮತ್ತೊಬ್ಬರಿಂದ ನಮ್ಗೆ ಕೊಡಕ್ ಸಾಧ್ಯ ಅದ, ಆ ಅವರಿಂದ ನಾವು ಪಡ್ಕೋಕ್ಕೂ ಸಾಧ್ಯ ಅದ. ಆದರೆ ನಮ್ಮೊಳಗಿನ ನೆಮ್ಮದಿಯನ್ನ ಯಾರು ಕೊಡಕ್ ಸಾಧ್ಯ ಇಲ್ಲ. ಅದನ್ನ ನಾವೇ ನಿರ್ಮಿಸ್ಕೊಳ್ಳೋದು. ನಮ್ಮೊಳಗಿನ ನೆಮ್ಮದಿಯನ್ನ ನಾವೇ ನಿರ್ಮಿಸಿಕೊಳ್ಳಬೇಕು. ಅದು ಇತರರಿಂದ ಪಡಿತೀವಿ ಅಂದ್ರೆ ಸಾಧ್ಯ ಅಲ್ಲ. ಆದ್ರೆ ಇವತ್ತಿನ ದಿನಗಳಲ್ಲಿ ನಮ್ಮ ತಪ್ಪು ಕಲ್ಪನೆ ಕಲ್ಪನೆ ಏನಾಗದಂದ್ರ ನಮ್ಮ ನೆಮ್ಮದಿಯನ್ನ ಬೇರೆಯವರಿಂದ ಪಡೆಯುವ ಒಂದು ಭ್ರಮೆಯಲ್ಲಿ ನಾವು ಬಿದ್ಕೊಂಡ್ಬಿಟ್ಟಿ. ಅವರಿಂದ ನನಗೆ ಖುಷಿ ಸಿಗ್ತದ, ಇವರಿಂದ ನನ್ಗೆ ಖುಷಿ ಸಿಗ್ತದ, ಅವರಿಂದ ನನ್ಗೆ ನೆಮ್ಮದಿ ಸಿಗ್ತದ, ಇವರಿಂದ ನೆಮ್ಮದಿ ಸಿಗ್ತದ ನಾವೇನ್ ತಿಳ್ಕೊಂತೀವಲ್ಲ, ಅದರಷ್ಟು ಮೂರ್ಖತನನೇ ಮತ್ತೊಂದು ಇಲ್ಲ. ನಮ್ಮೊಳಗಿನ ನೆಮ್ಮದಿಯನ್ನ ನಾವೇ ನಿರ್ಮಿಸ್ಕೊಳ್ಬೇಕಾಗ್ತದ, ಅದು ಕಂಡ್ಕೊಳ್ಬೇಕಾಗ್ತದ. ಬೇರೆಯವ್ರ ಮೇಲೆ ನಾವು ಅವಲಂಬಿತರಾದೆ ಅಂತಂದ್ರ ಅದು ದುಃಖಕ್ಕೆ ದಾರಿ ಆಗ್ತದ. ಅನೇಕ ಚಟಗಳಿಂದ ನಾವು ಸುಖವನ್ನು ಪಡಿಬೇಕನ್ನೋ ಹಂಬಲದಲ್ಲಿ ಇಡೀ ಜೀವನನೇ ಹಾಳು ಮಾಡ್ಕೊಂಡವ್ರು ಅದ ಬೇಡಿ. ಅದರಿಂದ ನನ್ಗೆ ಸುಖ ಸಿಗ್ತದೆ, ಇದರಿಂದ ನನ್ಗೆ ಸುಖ ಸಿಗ್ತದೆ ಅಂತ ಯಾರ್ಯಾರು ಇಂದ ಸುಖನ ಬಯಸ್ತೀವಿ, ಮಿತ್ರರಿಂದ ನೆಮ್ಮದಿ ಸಿಗ್ತದೆ ಅಂತ ಬಯಸ್ತೀವಿ, ಅದು ಕ್ಷಣಿಕ. ಹೆಂಡತಿ ಮಕ್ಕಳಿಂದ ನೆಮ್ಮದಿ ಅಂತೀವಿ, ಅದು ಕ್ಷಣಿಕ. ಮಕ್ಕಳು ದೊಡ್ಡವಾದಂದ್ರೆ ನಮ್ಮ ಕೈ ಬಿಟ್ಟು ಹೋಗ್ತಾವ, ಅವ್ರು ಸ್ವತಂತ್ರ ಜೀವನ ಮಾಡ್ಬೇಕಾಗಿರ್ತದ. ಯಾಕಂದ್ರೆ ನಮ್ಮ ನೆರಳಾಗಿದ್ರು ಅಂದ್ರೆ ಅವ್ರ ಬೆಳವಣಿಗೆ ಆಗೋದಿಲ್ಲ. ಅವ್ರ ಬೆಳವಣಿಗೆ ಆಗ್ಬೇಕಂದ್ರೆ ನಮ್ಮನ್ನು ಬಿಟ್ಟು ಅವ್ರು ಹೋಗ್ಲೇಬೇಕು. ಅಂದಾಗಿ ಅದು ಸ್ವತಂತ್ರ ಜೀವನ ಒಂದು ರೂಪುಗೊಳ್ತದ, ಅವರು ಬದುಕು ಕಟ್ಕೊಳ್ತಾರೆ. ಈ ರೀತಿಯಾಗಿ ನಾವು ಬೇರೆಯವರಿಂದ ನೆಮ್ಮದಿಯನ್ನು ಬಯಸ್ದೇವು ಅಂದ್ರೆ ಅದು ಕಳೆದು ಹೋಗುವಂಥದ್ದು. ಯಾಕಂದ್ರೆ ಬೇರೆಯವರು ನಮ್ಮ ಜೊತೆ ಸದಾ ಒಂದೇ ರೀತಿಯಾಗಿನೂ ಇರೋದಿಲ್ಲ. ಪ್ರಸಂಗಕ್ಕೆ ತಕ್ಕಂತೆ, ಪರಿಸ್ಥಿತಿಗೆ ತಕ್ಕಂತೆ ಅವರಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ಉಂಟಾಗ್ತವ. ಆ ಬದಲಾವಣೆಗಳನ್ನು ನಾವು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನಮ್ಮ ನಿರೀಕ್ಷೆ ಮೀರಿ ಅವರಲ್ಲಿ ಬದಲಾವಣೆಗಳಿರ್ತವೆ. ಯಾಕಂದ್ರೆ ಅದು ಅನಿವಾರ್ಯ. ಆ ಪರಿಸ್ಥಿತಿಗಳು, ಆ ಅನಿವಾರ್ಯತೆಗಳು ಅವ್ರಿಗಿರ್ತಾವ. ನಾವು ಕೂಡ ಹಾಗೆ ಆಗಿರ್ತೀವಿ. ಯಾರಿಗೂ ನಮ್ಮ ಮೇಲೆ ನಿರ್ಭರ ಆಗಿರ್ತಾರ, ಅವ್ರಿಗೆ ಯಾವಾಗ್ಲೂ ನಮ್ಮಿಂದ ಸಂತೋಷ ಕೊಡಕ್ಕಾಗಲ್ಲ, ಖುಷಿಯನ್ನ ಕೊಡಕ್ಕಾಗಲ್ಲ.
ಯಾಕಂದ್ರೆ ನಮ್ದು ಒಂದು ಬದುಕದ, ಹಂಗ ಅವ್ ಮತ್ತೊಬ್ಬರದ್ದು ಒಂದು ಬದುಕಿರ್ತದ. ಅವರಿಗಾಗಿ ಅವ್ರು ಬದುಕ್ತಿರ್ತಾರೆ. ಆ ಅವ್ರಿಗಾಗಿ ಅವ್ರು ಬದುಕೋ ಸಂದರ್ಭದಲ್ಲಿ ನಮಗಾಗಿ ಅವರು ಬದುಕದಂತೆ ಕೆಲವು ಸಮಯ ಅನಿಸ್ತದ. ಅಲ್ಲೇ ನಾವು ಗೆಡವಿ ಬೀಳೋದು. ನಮಗಾಗಿ ಅವ್ರು ಬದುಕ್ತಾರ, ನಾವು ಪೂರ್ಣವಾಗಿ ನಂಬ್ತೀವಿ. ಆ ಸಂದರ್ಭಕ್ಕೆ ಅವರು ನಮಗಾಗಿ ಬದುಕಬೇಕಾಗಿರ್ತದ, ಬದುಕಿರ್ತಾರಷ್ಟೇ. ಅದೊಂದು ಅನಿವಾರ್ಯತೆ ಆಗ್ತದ, ಅದೊಂದು ಸಮರ್ಪಣೆ ಆಗ್ತದ, ಅದಕ್ಕಾಗಿ ಹಂಗಾಗಿರ್ತದ. ನಾವು ಕೂಡ ಅನೇಕ ಸಂದರ್ಭಗಳಲ್ಲಿ ಬೇರೆಯವ್ರಿಗಾಗಿ ಒಂದಿಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತೀವಿ, ಅದರಲ್ಲೇನು ತಪ್ಪಿರೋದಿಲ್ಲ. ಈ ರೀತಿಯಾದಂಥ ಒಂದು ಸಂದರ್ಭಗಳನ್ನೇ ಯಾವಾಗೂ ಇರ್ತಾವಂತೇಳಿ ನಾವು ಬಯಸ್ತೀವಲ್ಲ, ಅದು ತಪ್ಪು. ಅಲ್ಲೇ ನಮಗೆ ಸೋಲು ಉಂಟಾಗೋದು, ನೋವು ಉಂಟಾಗೋದು. ಅದಕ್ಕೆ ನಮ್ಮ ನೆಮ್ಮದಿಯನ್ನ, ನಮ್ಮ ಸಂತೋಷವನ್ನ ನಮ್ಮೊಳಗೆ ನಾವು ನಿರ್ಮಿಸಿಕೊಳ್ಳಬೇಕೇ ಹೊರತು ಇತರರಿಂದ ನಿರೀಕ್ಷೆಗಳನ್ನ ಮಾಡಬಾರ್ದು. ಇತರರಿಂದ ನಿರೀಕ್ಷೆಗಳನ್ನ ಏನ್ ಮಾಡೋದು ಅಂದ್ರೆ, ಅನ್ನ, ಆಶ್ರಯ, ನೀರು, ಗಾಳಿಗಾಗಿ ಇತರರಿಂದ ನಾವು ನಿರೀಕ್ಷೆ ಮಾಡಿದ್ರೆ ಅವು ಸಿಗ್ತಾವ, ಅದಕ್ಕೇನ್ ತೊಂದರೆ ಇಲ್ಲ. ಆದ್ರೆ ಈ ಸಂತೋಷ ಅನ್ನೋದು, ಶಾಂತಿ ಅನ್ನೋದು, ನೆಮ್ಮದಿ ಅನ್ನೋದು ಏನಿದೆಯಲ್ಲ, ಅದು ನಮ್ಮೊಳಗೆ ನಾವು ನಿರ್ಮಿಸಿಕೊಳ್ಬೇಕಾಗತಕ್ಕಂಥದ್ದು. ಅದಕ್ಕಾಗಿ ನಾವು ನಮ್ಮ ಮನಸ್ಥಿತಿಯನ್ನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಬೇಕಾಗ್ತದೆ. ಈ ಮನಸ್ಥಿತಿಯನ್ನ ನಮ್ಮನ್ನು ನಾವು ಬದಲಾವಣೆ ಮಾಡ್ಕೊಳ್ಬೇಕಂತಂದ್ರೆ ನಮ್ಮಲ್ಲಿನೇ ನಾವು ಅಂತರದಲ್ಲಿ ನಾವು ನಮ್ಮ ಅಂತರ ಆಂತರಿಕವಾಗಿ ನಾವು ಬದಲಾವಣೆಗೆ ಒಳಪಡ್ಬೇಕಾಗ್ತದೆ. ಆಂತರಿಕವಾಗಿ ನಮ್ಮನ್ನು ನಾವು ಬದಲಾವಣೆಗೆ ಒಳಪಡಿಸಿದಾಗ ಮಾತ್ರ ಅಲ್ಲಿ ನಮ್ಮ ಮನಸ್ಥಿತಿ ಕೂಡ ಬದಲಾಗ್ತದೆ. ಆ ಮನಸ್ಥಿತಿ ಬದಲಾಯಿತು ಅಂತಂದ್ರೆ ನಮ್ಮೊಳಗೆ ನಾವು ನಮ್ಮ ನೆಮ್ಮದಿಯನ್ನು ನಿರ್ಮಿಸಿಕೊಳ್ಳಲು ಸಾಧ್ಯವಾಗ್ತದೆ, ಇಲ್ಲಾಂದ್ರೆ ಸಾಧ್ಯವಾಗುತ್ತಿಲ್ಲ. ನಮ್ಮ ದೃಷ್ಟಿಕೋನ ಯಾವಾಗ್ಲೂ ಹೊರಗಡೆ ಅದ, ಅದನ್ನು ಸ್ವಲ್ಪ ಒಳಗಡೆ ನಾವು ಬದಲಾಯಿಸ್ಕೊಳ್ಬೇಕು. ಇತರರನ್ನ ನಾವು ನೋಡ್ತಿರ್ತೀವಿ, ಇತರ ವಸ್ತುಗಳ ಕಡೆಗೆ ನಮ್ ಗಮನ ಇರ್ತದ, ಇತರ ವ್ಯಕ್ತಿಗಳಿಗೆ ನಮ್ ಗಮನ ಇರ್ತದ. ಅಲ್ಲಿ ಆ ರೀತಿಯಾದಾಗ ಅವರೊಂದಿಗೆ ನಮ್ಮ ಹೋಲಿಕೆಗಳನ್ನ ನಾವು ಮಾಡಿಕೊಳ್ಳಲು ಆರಂಭಿಸಿದಾಗ, ವ್ಯತ್ಯಾಸಗಳನ್ನ ಗಮನಿಸಿದಾಗ ಅಲ್ಲಿ ಕೊರತೆಗಳು ಕಾಣಲು ಶುರುವಾಯ್ತು. ಆ ಕೊರತೆಗಳಿಂದ ನೆಮ್ಮದಿ ನಾಶ ಆಗ್ತದೆ. ಅದಕ್ಕಾಗಿ ನಮ್ಮ ದೃಷ್ಟಿಕೋನ ಹೊರಗಡೆ ಅಲ್ಲ, ಒಳಗಡೆ ನಾವು ನೋಡ್ಬೇಕಾಗತ್ತೆ. ನಮ್ಮ ನೋಟ ಹೊರಗಡೆ ಇದ್ದಕ್ಕಿಂತ ನಮ್ಮ ಒಳಗಡೆ ನಾವು ನೋಡ್ಕೊಂಡೇವು ಅಂತಂದ್ರೆ ಅಲ್ಲಿನ ಕೊರತೆಗಳನ್ನ ಸರಿಪಡಿಸಿದ್ದೇವೆ ಅಂತಂದ್ರ, ಅಲ್ಲಿನ ದೋಷಗಳನ್ನ ಸರಿಪಡಿಸಿಕೊಂಡೇವು ಅಂತಂದ್ರೆ ತಾನೇ ಸರಿಯಾಗ್ತದೆ. ಮೊದಲು ಸರಿಯಾಗ್ಬೇಕಾಗಿತ್ತು ಒಳಗಡೆ, ಆನಂತರ ಹೊರಗಡೆ ಅದರ ಫಲ ಪ್ರತಿಫಲನೂ ಕೂಡ ಕಾಣಲಿಕ್ಕೆ ಸಾಧ್ಯ ಆಗ್ತದೆ.
ಈ ಒಂದು ವಿಚಾರದಿಂದ ನಮ್ಮ ಅವಲಂಬನೆಗಳು ಏನದಾವಲ್ಲ, ಯಾವುದಕ್ಕಾಗಿ ನಾವು ಹೊರಗಡೆ ಅವಲಂಬಿಸಬೇಕು, ಯಾವುದನ್ನ ನಾವು ಒಳಗಡೆ ನಾವು ಸ್ವಾವಲಂಬಿ ಆಗಿರ್ಬೇಕು ಅನ್ನೋದು ನಮ್ಮಲ್ಲಿ ಒಂದು ಸ್ಪಷ್ಟತೆ ಇರ್ಬೇಕಾಗ್ತದೆ. ಈ ಭೌತಿಕ ವಸ್ತುಗಳೇನದಾವಲ್ಲ, ಅನ್ನದಂತ, ನೀರಿನಂತ, ಗಾಳಿಯಂತ, ಆಶ್ರಯದಂತಹ ಇತರ ಯಾವುದೇ ಭೌತಿಕ ವಸ್ತುಗಳು ಯಾಕೆ ನಾವು ಇತರರನ್ನೇ ಅವಲಂಬಿಸ್ಬೋದು. ಅವಲಂಬಿಸಿದಾಗ ಅಲ್ಲಿ ಅವ್ರು ನಮ್ಗೆ ಅದನ್ನ ಕೊಡ್ಲಿಕ್ಕೆ ಸಾಧ್ಯ ಅಲ್ಲ. ಆದ್ರೆ ಇದು ಮಾನಸಿಕವಾದಂಥ ವಿಚಾರ ಆಗಿರ್ತಕ್ಕಂಥ ನೆಮ್ಮದಿ ಮತ್ತು ಶಾಂತಿಯನ್ನ ನಮ್ಮಲ್ಲಿ ನಾವೇ ನಿರ್ಮಿಸಿಕೊಳ್ಬೇಕಾಗ್ತದೆ. ಅದು ಇತರರಿಂದ ಸಿಗಲು ಸಾಧ್ಯವಿಲ್ಲ. ಸಿಕ್ಕಿದ್ರೂ ಕೂಡ ಅದು ಕ್ಷಣಿಕ. ಆ ಕ್ಷಣಿಕ ಆ, ಸಂತೋಷ ನಮ್ಮ ಕೈ ಜಾರಿ ಹೋದಾಗ ನೋವುಂಟಾಗುವುದು ಸಹಜ. ಆ ನೋವಿನಿಂದ ನಾವು ದೂರ ಇರ್ಬೇಕಂದ್ರೆ ನಾವು ಸ್ವಾವಲಂಬಿಯಾಗಿರ್ಬೇಕು ಈ ವಿಚಾರದಲ್ಲಿ ಮಾತ್ರ. ಧನ್ಯವಾದಗಳು.